ನಮಸ್ಕಾರ ಕನ್ನಡಿಗರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಪುರುಷರಿಗಿಂತ ಅತಿ ಹೆಚ್ಚು ಮಹಿಳೆಯರನ್ನು ಹೊಂದಿರುವ ಟಾಪ್ ಹತ್ತು ದೇಶಗಳು ಯಾವೆಲ್ಲ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. ಟಾಪ್ ಹತ್ತನೇ ಸ್ಥಾನದಲ್ಲಿ ಎಸ್ಟೋನಿಯಾ ಪುರುಷರಿಗಿಂತ ಐವತ್ತೆರಡು ಪಾಯಿಂಟ್ ಐವತ್ತೇಳು ಪರ್ಸೆಂಟೇಜ್ ಮಹಿಳೆಯರನ್ನು ಹೊಂದಿದೆ. ಟಾಪ್ ಒಂಬತ್ತನೇ ಸ್ಥಾನದಲ್ಲಿ ಪೋರ್ಚುಗಲ್ ಐವತ್ತೆರಡು ಪಾಯಿಂಟ್ ಎಂಬತ್ತೇಳು ಪರ್ಸೆಂಟ್ ಮಹಿಳೆಯರನ್ನು ಹೊಂದಿದ ದೇಶ. ಟಾಪ್ ಎಂಟನೇ ಸ್ಥಾನದಲ್ಲಿ ಜಿಂಬಾಬ್ವೆ ಐವತ್ತೆರಡು ಪಾಯಿಂಟ್ ಎಂಬತ್ತ್ಮೂರು ಪರ್ಸೆಂಟೇಜಷ್ಟು ಮಹಿಳೆಯರನ್ನು ಹೊಂದಿದ ದೇಶ. ಟಾಪ್ ಏಳನೇ ಸ್ಥಾನದಲ್ಲಿ ಜಾರ್ಜಿಯಾ ಐವತ್ತೆರಡು ಪಾಯಿಂಟ್ ತೊಂಬತ್ತೆಂಟು ಪರ್ಸೆಂಟೇಜಷ್ಟು ಮಹಿಳೆಯರನ್ನು ಹೊಂದಿದ ದೇಶ. ಟಾಪ್ ಆರನೇ ಸ್ಥಾನದಲ್ಲಿ ಲಿಥುವೇನಿಯಾ ಐವತ್ತ್ಮೂರು ಪಾಯಿಂಟ್ ಏಳು ಪರ್ಸೆಂಟೇಜಷ್ಟು ಮಹಿಳೆಯರನ್ನು ಹೊಂದಿದ ದೇಶ. ಟಾಪ್ ಐದನೇ ಸ್ಥಾನದಲ್ಲಿ ರಷ್ಯಾ ಐವತ್ತ್ಮೂರು ಪಾಯಿಂಟ್ ಐವತ್ತೈದು ಪರ್ಸೆಂಟೇಜ್ ಮಹಿಳೆಯರನ್ನು ಹೊಂದಿದ ದೇಶ. ಟಾಪ್ ನಾಲ್ಕನೇ ಸ್ಥಾನದಲ್ಲಿ ಲಾಟ್ವಿಯಾ ಐವತ್ತ್ಮೂರು ಪಾಯಿಂಟ್ ಅರವತ್ತೆಂಟು ಪರ್ಸೆಂಟೇಜಷ್ಟು ಮಹಿಳೆಯರನ್ನು ಹೊಂದಿದ ದೇಶ. ಟಾಪ್ ಮೂರನೇ ಸ್ಥಾನದಲ್ಲಿ ಉಕ್ರೇನ್ ಐವತ್ತ್ಮೂರು ಪಾಯಿಂಟ್ ಎಪ್ಪತ್ತೊಂದು ಪರ್ಸೆಂಟೇಜಷ್ಟು ಮಹಿಳೆಯರನ್ನು ಹೊಂದಿರುವ ದೇಶ. ಟಾಪ್ ಎರಡನೇ ಸ್ಥಾನದಲ್ಲಿ ಬೆಲಾರಸ್ ಐವತ್ತ್ಮೂರು ಪಾಯಿಂಟ್ ತೊಂಬತ್ತು ಪರ್ಸೆಂಟೇಜ್ ಮಹಿಳೆಯರನ್ನು ಹೊಂದಿರುವ ದೇಶ. ಟಾಪ್ ಒಂದನೇ ಸ್ಥಾನದಲ್ಲಿ ಅರ್ಮೇನಿಯಾ ಐವತ್ನಾಲ್ಕು ಪಾಯಿಂಟ್ ತೊಂಬತ್ತೇಳು ಪರ್ಸೆಂಟೇಜಷ್ಟು ಮಹಿಳೆಯರನ್ನು ಹೊಂದಿರುವ ದೇಶ. ನಾವು ಇವತ್ತಿನ ವಿಡಿಯೋದಲ್ಲಿ ಪುರುಷರಿಗಿಂತ ಅತಿ ಹೆಚ್ಚು ಮಹಿಳೆಯರನ್ನು ಹೊಂದಿರುವ ಟಾಪ್ ಹತ್ತು ದೇಶಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಮತ್ತು ನಮ್ಮ ಆಕರ್ಷಕ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಈ ವಿಡಿಯೋಗೆ ತಪ್ಪದೇ ಲೈಕನ್ನು ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ.